ಹಾಯ್, ನಮಸ್ಕಾರ ನಮಸ್ಕಾರಪ್ಪ ದೊಡ್ಡ ಮಂದಿಗೆ. ಹೆಂಗಿದ್ರಿ ಎಲ್ಲರೂ? ಆರಾಮದಿರಿ ಅನ್ಕೊಂತೀನಿ. ಇವಾಗ ತಾನೇ ನಮ್ಮ ಇಂಡಿಯಾವರು ಒಂದು ಸೂಪರ್ 8 ಹಂತಕ್ಕೆ ತಲುಪಿದೆ. ಮತ್ತು ಅದೇ ಥರನಾಗಿ ಉಳಿದ ತಂಡಗಳು ಯಾವ ಯಾವ ತಂಡಗಳು ಸೂಪರ್ 8 ಹಂತಕ್ಕೆ ತಲುಪಿವೆ ಅಂತ ನೋಡೋಣ ಬನ್ನಿ. ಗ್ರೂಪ್ ಎ ಇಂದ ಇಂಡಿಯಾ ಮತ್ತು USA ತಂಡವು ಕ್ವಾಲಿಫೈ ಆಗಿವೆ. ಮತ್ತು ಗ್ರೂಪ್ ಬಿ ತಂಡದ ಗ್ರೂಪ್ನಲ್ಲಿ ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ತಂಡವು ಕ್ವಾಲಿಫೈ ಆಗಿವೆ ಸೂಪರ್ 8 ಹಂತಕ್ಕೆ. ಮತ್ತು ಸಿ ಗ್ರೂಪ್ನಲ್ಲಿ ಅಫ್ಘಾನಿಸ್ತಾನ್ ಮತ್ತು ವೆಸ್ಟ್ ಇಂಡೀಸ್ ತಂಡವು ಒಂದು ಕ್ವಾಲಿಫೈ ಆಗಿದೆ. ಮತ್ತು ಡಿ ಗ್ರೂಪ್ನಲ್ಲಿ ಸೌತ್ ಆಫ್ರಿಕಾ ಮತ್ತು ಬಾಂಗ್ಲಾ ತಂಡವು ಬಹುತೇಕ ಖಚಿತ ಸೂಪರ್ 8 ಹಂತಕ್ಕೆ ತಲುಪಿದ್ದಾವೆ. ಈ 8 ತಂಡಗಳು ಸೂಪರ್ 8 ಹಂತಕ್ಕೆ ತಲುಪಿವೆ, ಕ್ವಾಲಿಫೈ ಆಗಿವೆ ಅಂತ ಹೇಳಬೇಕು. ಅದೇ ತೆರನಾಗಿ ಇಂಡಿಯಾ ಒಂದು ಫೇಸ್ ಮಾಡಲಿರುವಂಥ, ಅಂದರೆ ಭಾರತದ ವಿರುದ್ಧ ಸೂಪರ್ 8 ಹಂತದಲ್ಲಿ ಯಾವ ಯಾವ ತಂಡ ನಮ್ಮ ಎದುರಾಳಿ ಆಗಿ ಬರ್ತದಪ್ಪ ಅಂದರೆ, ಮೊದಲನೇದಾಗಿ 20ನೇ ತಾರೀಕು ನಡೆಯುವಂಥ ಅಫ್ಘಾನಿಸ್ತಾನ್ ಮತ್ತು ಇಂಡಿಯಾ ನಡುವೆ ನಡೆಯಲಿದೆ ಒಂದನೇ ಮ್ಯಾಚ್ ಸೂಪರ್ 8ನಲ್ಲಿ. ನಂತರ ಎರಡನೇ ಮ್ಯಾಚ್ ಸೂಪರ್ 8ನಲ್ಲಿ ಭಾರತದ ಯಾವುದಪ್ಪ ಅಂದರೆ ಬಾಂಗ್ಲಾ ವರ್ಸಸ್ ಇಂಡಿಯಾ, ಅದು 22ನೇ ತಾರೀಕಂದು 8 ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಮತ್ತು 24ನೇ ತಾರೀಕಿಗೆ ಆಸ್ಟ್ರೇಲಿಯಾ ಮತ್ತು ಇಂಡಿಯಾ 8 ಗಂಟೆಗೆ, ಇದು ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಅಂದರೆ ಒಂದು 8 ಗಂಟೆಗೆ ಸ್ಟಾರ್ಟ್ ಆಗ್ತವೆ. ಮೂರು ಮ್ಯಾಚ್ ಸಹ 8 ಗಂಟೆಗೆ ಸ್ಟಾರ್ಟ್ ಆಗ್ತವೆ. ಇದು ಒಂದು ಆಸ್ಟ್ರೇಲಿಯಾ ವಿರುದ್ಧದ ಮ್ಯಾಚಲ್ಲಿ ಒಂದು ಭಾರತ ಒಂದು ಸೇಡು ತೀರಿಸ್ಕೊಳಿಸುವ ಒಂದು ರಿವೆಂಜ್ ಟೈಮ್ ಅಂತಲೇ ಹೇಳಬೇಕು. ಅದೊಂದು ಈ ಎರಡು ಮ್ಯಾಚನ್ನು ಗೆದ್ದು ಸಹ ಆಸ್ಟ್ರೇಲಿಯಾ ಜೊತೆಗೆ ಒಂದು ಬೃಹತ್ತಾದಂಥ ಜಯ ಗಳಿಸಿ ಮೊನ್ನೆ ಫೈನಲಲ್ಲಿ ಸೋತಂಥ ಒಂದು ಕಹಿ ನೆನಪನ್ನು ಇವಾಗ ರಿವೆಂಜ್ ಟೈಮ್ ಅಂತ ತೀರ್ಸ್ಕೊಳಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಇವು ನಂತರ ಈ ಮ್ಯಾಚಸ್ಗಳಲ್ಲಿ ನಾನು ಇದೇ ಥರ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಅದೇ ಥರ ನನ್ನ ಚಾನಲ್ ನೇಮನ್ನು Mahesh Akasgi, Mahesh Cric Info channel ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಮೊದಲು. ಆನಂತರ ಈ ವಿಡಿಯೋನ ಪೂರ್ಣವಾಗಿ ನೋಡಿ. ಓಕೆ, ಇದೇ ಥರನಾಗಿ ಇನ್ನೂ ಹೆಚ್ಚಿನ ವಿಡಿಯೋಗಳು ಮಾಡಬೇಕಪ್ಪ ಅಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ಒಂದು ದೊಡ್ಡ ಸ್ಫೂರ್ತಿಯನ್ನು ತುಂಬುತ್ತದೆ ಅಂತ ಹೇಳ್ತೇನೆ. ಓಕೆ, ನೀವು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆನಂತರ ನಾವು ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಇದೇ ಥರನ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ನನ್ನ ಬೆಳೆಸ್ಬೇಕಪ್ಪ, ಬೆಳೆಸ್ರಿ. Okay, thank you, bye.